ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಒಂದು ಪವಿತ್ರ ಕ್ಷೇತ್ರ ದಶಕಗಳಿಂದ ಮುಚ್ಚಿ ಹೋಗಿದೆ ಎನ್ನಲಾದ ಒಂದು ಕರಾಳ ರಹಸ್ಯ, ನೂರಕ್ಕೂ ಹೆಚ್ಚು ಶವಗಳ ಸಾಮೂಹಿಕ ಸಮಾಧಿ, ಲೈಂಗಿಕ ದೌರ್ಜನ್ಯ, ಕೊಲೆ ಮತ್ತು ಆಸಿಡ್ ಹಾಕಿ ವಿರೂಪಗೊಳಿಸಿದ ಕಥೆಗಳು, ಇವೆಲ್ಲವೂ ಇದೀಗ ಬಯಲಾಗುವ ನಿರೀಕ್ಷೆ ಮೂಡಿದೆ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ ನೇತ್ರಾವತಿ ತೀರದ ಪ್ರಕರಣಕ್ಕೆ ಈಗ ಮಹತ್ವದ ತಿರುವು ಸಿಕ್ಕಿದೆ. ಹೌದು, ಸಾರ್ವಜನಿಕರ ಒತ್ತಡ, ಹೋರಾಟಗಾರರ ಆಗ್ರಹ ಮತ್ತು ರಾಷ್ಟ್ರಮಟ್ಟದ ಚರ್ಚೆಯ ನಂತರ ಕರ್ನಾಟಕ ಸರ್ಕಾರ ಕೊನೆಗೂ ಎಚ್ಚೆತ್ತುಕೊಂಡಿದೆ. ಈ ಬೃಹತ್ ಪ್ರಕರಣದ ತನಿಖೆಗಾಗಿ ಜುಲೈ ಇಪ್ಪತ್ತರಂದು ಭಾನುವಾರ ಒಂದು ಉನ್ನತ ಮಟ್ಟದ ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ಐಟಿಯನ್ನ ರಚಿಸಿದೆ. ಏನಿದು ಎಸ್ಐಟಿ? ಇದರಲ್ಲಿ ಯಾರೆಲ್ಲ ಇದ್ದಾರೆ? ಏನಿವರ ಟ್ರ್ಯಾಕ್ ರೆಕಾರ್ಡ್? ಇದರ ಕೆಲಸ ಹೇಗಿರುತ್ತೆ? ಇವೆಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮೊದಲು ತಪ್ಪದೆ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಇಡೀ ಪ್ರಕರಣ ಬೆಳಕಿಗೆ ಬಂದಿದ್ದು ಧರ್ಮಸ್ಥಳದ ಓರ್ವ ಮಾಜಿ ನೈರ್ಮಲ್ಯ ಕಾರ್ಮಿಕನ ದಿಟ್ಟ ಹೇಳಿಕೆಯಿಂದ. ನಾನು ನನ್ನ ಕೈಯಾರೆ ನೂರಾರು ಶವಗಳನ್ನು ಹೂತಿದ್ದೇನೆ, ಅವರಲ್ಲಿ ಹಲವರು ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದ ಹೆಣ್ಣು ಮಕ್ಕಳು ಅಂತ ಆತ ನೀಡಿದ್ದ ಸ್ಫೋಟಕ ಹೇಳಿಕೆ ಇಡೀ ವ್ಯವಸ್ಥೆಯನ್ನೇ ಅಲುಗಾಡಿಸಿತ್ತು. ಆತ ದೂರು ನೀಡಿದ, ಎಫ್ಐಆರ್ ಕೂಡ ದಾಖಲಾಯಿತು. ಆದರೆ ಕಳೆದ ಇಪ್ಪತ್ತು ವರ್ಷಗಳಿಂದ ನಡೆದಿದೆ ಎನ್ನಲಾದ ಈ ಸರಣಿ ಅಪರಾಧಗಳ ಬಗ್ಗೆ ಸ್ಥಳೀಯ ಪೊಲೀಸರ ತನಿಖೆ ಕುಂಟುತ್ತಾ ಸಾಗಿತ್ತು. ಸಾಕ್ಷಿಯ ಮೇಲೆಯೇ ಬ್ರೈನ್ ಮ್ಯಾಪಿಂಗ್, ನಾರ್ಕೋ ಅನಾಲಿಸಿಸ್ ನಡೆಸಲು ಪೊಲೀಸರು ಮುಂದಾಗಿದ್ರು. ಇದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣ ಆಗಿತ್ತು. ತನಿಖೆ ದಾರಿ ತಪ್ಪಿದೆ ಎಂಬ ಕೂಗು ಕೇಳಿ ಬರೋದಕ್ಕೆ ಆರಂಭಿಸಿತು. ಈ ಸಂದರ್ಭದಲ್ಲಿ ಸಾಕ್ಷಿ ದೂರುದಾರನ ಪರ ವಕೀಲರಾದ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಸರ್ಕಾರದ ಮುಂದೆ ಒಂದು ಸ್ಪಷ್ಟ ಮತ್ತು ಬಲವಾದ ಬೇಡಿಕೆ ಇಟ್ಟಿದ್ರು. ಅವರ ಬೇಡಿಕೆ ಕೇವಲ ಎಸ್ಐಟಿ ರಚನೆಗೆ ಸೀಮಿತ ಆಗಿರಲಿಲ್ಲ. ಬದಲಾಗಿ ಈ ತನಿಖೆಯ ನೇತೃತ್ವವನ್ನ ದಕ್ಷ, ಪ್ರಾಮಾಣಿಕ ಮತ್ತು ಖಡಕ್ ಅಧಿಕಾರಿ ಎಂದೇ ಜನಪ್ರಿಯರಾಗಿರುವ ಹಿರಿಯ ಐಪಿಎಸ್ ಅಧಿಕಾರಿ ಪ್ರಣಬ್ ಮೊಹಂತಿ ಅವರಿಗೆ ವಹಿಸಬೇಕು ಅಂತ ಒತ್ತಾಯಿಸಿದ್ರು. ಇದೇ ವೇಳೆ ಕರ್ನಾಟಕ ಮಹಿಳಾ ಆಯೋಗ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳು, ಸಿನಿಮಾ ನಟರು, ಸಾಹಿತಿಗಳು ಎಸ್ಐಟಿ ರಚನೆಗೆ ಒತ್ತಡ ಹೇರೋದಕ್ಕೆ ಆರಂಭಿಸಿದ್ರು. ಕೇರಳದ ಸಂಸದ ಪಿ ಸಂತೋಷ್ ಕುಮಾರ್ ಈ ಬಗ್ಗೆ ಧ್ವನಿ ಎತ್ತಿದಾಗ ಸರ್ಕಾರಕ್ಕೆ ಎಸ್ಐಟಿ ರಚಿಸುವ ನಿರ್ದಿಷ್ಟ ಅಧಿಕಾರಿಯನ್ನೇ ನೇಮಿಸುವ ಒತ್ತಡ ಮತ್ತಷ್ಟು ಹೆಚ್ಚಾಯಿತು. ಸಾರ್ವಜನಿಕರ ಮತ್ತು ವಕೀಲರ ಒತ್ತಾಯಕ್ಕೆ ಮಣಿದ ಸರ್ಕಾರ ಇದೀಗ ಎಸ್ಐಟಿ ರಚಿಸಿ ತನಿಖೆಯ ಚುಕ್ಕಾಣಿಯನ್ನ ಅದೇ ಅಧಿಕಾರಿಯ ಕೈಗೆ ನೀಡಿದೆ. ಅವರೇ ಆಂತರಿಕ ಭದ್ರತಾ ವಿಭಾಗದ ಡಿಜಿಪಿ ಡಾಕ್ಟರ್ ಪ್ರಣಬ್ ಮೊಹಂತಿ. ಯಾರಿವರು ಪ್ರಣಬ್ ಮೊಹಂತಿ?
ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಕರ್ನಾಟಕ ಕೇಡರ್ನ ಐಪಿಎಸ್ ಅಧಿಕಾರಿ ಇವರು. ಮೂಲತಃ ಒಡಿಶಾದವರು. ಕಂಪ್ಯೂಟರ್ ಸೈನ್ಸ್ನಲ್ಲಿ ಮಾಸ್ಟರ್ಸ್, ಫೋರೆನ್ಸಿಕ್ ಕಂಪ್ಯೂಟರ್ನಲ್ಲಿ ಪರಿಣತಿ ಇವರ ಶೈಕ್ಷಣಿಕ ಹಿನ್ನೆಲೆ. ಆದರೆ ಇವರ ಟ್ರ್ಯಾಕ್ ರೆಕಾರ್ಡ್ ಕೇಳಿದ್ರೆ ಎಂಥವರು ಬೆಚ್ಚಿ ಬೀಳಬೇಕು. ಸಿಬಿಐನಂಥ ಕೇಂದ್ರ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸಂಕೀರ್ಣ ಸೈಬರ್ ಅಪರಾಧ, ಆರ್ಥಿಕ ವಂಚನೆ ಮತ್ತು ಮಕ್ಕಳ ಕಳ್ಳ ಸಾಗಣೆ ಪ್ರಕರಣಗಳನ್ನು ಭೇದಿಸಿದ ಅನುಭವ ಇದೆ. ದೇಶದ ಸೈಬರ್ ಸುರಕ್ಷತೆಯ ಕೇಂದ್ರವಾದ ಎನ್ಸಿಸಿಸಿಯ ನಿರ್ದೇಶಕರು ಹೌದು. ಆಧಾರ್ನಲ್ಲೂ ಪ್ರಮುಖ ಜವಾಬ್ದಾರಿ ನಿರ್ವಹಿಸಿದವರು ಇವರು. ಶರಣಾಗತಿಯೊಂದೇ ನಿಮಗಿರುವ ದಾರಿ ಅಂತ ನಕ್ಸಲರಿಗೆ ನೇರ ಎಚ್ಚರಿಕೆ ನೀಡಿ ಮೋಸ್ಟ್ ವಾಂಟೆಡ್ ನಕ್ಸಲ್ ವಿಕ್ರಮ್ ಗೌಡನ ಎನ್ಕೌಂಟರ್ನ ನೇತೃತ್ವ ವಹಿಸಿದ ಧೀಮಂತ ಅಧಿಕಾರಿ ಪ್ರಣಬ್ ಮೊಹಂತಿ. ಇಂಥ ಮುಖ್ಯಸ್ಥರಿರುವ ತಂಡದಲ್ಲಿರುವ ಸದಸ್ಯರು ಕೂಡ ಸಾಮಾನ್ಯದವರಲ್ಲ. ತಂಡದ ಪ್ರಮುಖ ಸದಸ್ಯರಲ್ಲಿ ಒಬ್ಬರು ಡಿಐಜಿ ಎಂ ಎನ್ ಅನುಚೇತ್. ಕೋಲಾರ ಮೂಲದ ಬೆಂಗಳೂರಿನ ಆರ್ವಿ ಕಾಲೇಜಿನ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರ್ ಪದವೀಧರ ಇವರು. ಎರಡು ಸಾವಿರದ ಒಂಬತ್ತರ ಬ್ಯಾಚ್ನ ಕರ್ನಾಟಕ ಕೇಡರ್ನ ಇವರೂ ಕೂಡ ದಕ್ಷ ಐಪಿಎಸ್ ಅಧಿಕಾರಿ ಎಂದೇ ಹೆಸರಾದವರು. ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಯನ್ನ ನಿಭಾಯಿಸಲು ಇವರನ್ನ ಇತ್ತೀಚೆಗೆ ನಗರದ ಜಂಟಿ ಪೊಲೀಸ್ ಆಯುಕ್ತರನ್ನಾಗಿ ನೇಮಕ ಮಾಡಲಾಗಿತ್ತು. ಅತ್ಯಾಧುನಿಕ ತಂತ್ರಜ್ಞಾನಗಳ ಅಳವಡಿಕೆ, ವ್ಯವಸ್ಥಿತ ಕಾರ್ಯವೈಖರಿಗೆ ಇವರು ಹೆಸರುವಾಸಿ. ಇವರ ಕೆಲಸ ಎಷ್ಟು ಅಚ್ಚುಕಟ್ಟು ಅಂದ್ರೆ, ಇವರು ಸಿಐಡಿ ಎಸ್ಪಿ ಆಗಿದ್ದಾಗ ಇವರ ಕಚೇರಿಯನ್ನು ನೋಡಿ ಸ್ವತಃ ಅಂದಿನ ಮುಖ್ಯಮಂತ್ರಿಗಳೇ ನನ್ನ ಆಫೀಸ್ಗಿಂತ ನಿಮ್ಮ ಆಫೀಸ್ ಚೆನ್ನಾಗಿದೆ ಅಂತ ಉದ್ಘಾರಿಸಿದ್ರು. ಇವರ ಜೊತೆಗೆ ಡಿಸಿಪಿ ಸೌಮ್ಯಲತಾ ಮತ್ತು ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ ಅವರಂತ ದಕ್ಷ ಅಧಿಕಾರಿಗಳ ಪಡೆಯೇ ಇದೆ. ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಇಂಥ ಒಂದು ಪವರ್ಫುಲ್ ತಂಡ ರೆಡಿಯಾಗಿದೆ. ಇನ್ನೇನು ತನಿಖೆ ಕೂಡ ಆರಂಭಿಸಲಿದೆ. ಹಾಗಾದ್ರೆ ಹೇಗಿರಲಿದೆ ಈ ತನಿಖೆ? ಈ ತಂಡ ಮೊದಲಿಗೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಎಫ್ಐಆರ್ ಅನ್ನ ಕೈಗೆತ್ತಿಕೊಳ್ಳಲಿದೆ. ಜುಲೈ ನಾಲ್ಕರಂದು ನಿಗೂಢ ಸಾಕ್ಷಿ ದೂರುದಾರನ ದೂರಿನ ಮೇಲೆ ಇಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಇದಲ್ಲದೆ ಈ ಸಂಬಂಧ ಕರ್ನಾಟಕ ರಾಜ್ಯದ ಯಾವುದೇ ಪೊಲೀಸ್ ಠಾಣೆಗಳಲ್ಲಿ ಈಗಾಗಲೇ ದಾಖಲಾಗಿರುವ ಹಾಗೂ ಮುಂದೆ ದಾಖಲಾಗುವ ಎಲ್ಲ ಕ್ರಿಮಿನಲ್ ಪ್ರಕರಣಗಳ ತನಿಖೆಯನ್ನ ಈ ತಂಡವೇ ಕೈಗೆತ್ತಿಕೊಳ್ಳಲಿದೆ. ತಂಡಕ್ಕೆ ನಾಲ್ವರು ಐಪಿಎಸ್ ಅಧಿಕಾರಿಗಳ ನೇಮಕ ಆಗಿದೆ. ಇನ್ನು ವಿಶೇಷ ತನಿಖಾ ತಂಡಕ್ಕೆ ಅವಶ್ಯಕವಿರುವ ಇತರೆ ಅಧಿಕಾರಿಗಳು, ಸಿಬ್ಬಂದಿಗಳ ನೇಮಕ ನಡೆಯಲಿದೆ. ಈ ವಿಶೇಷ ತನಿಖಾ ತಂಡ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಕಚೇರಿಯಿಂದ ಕಾರ್ಯನಿರ್ವಹಿಸಲಿದೆ. ತನಿಖೆ ಹೇಗೆ ನಡೀತಿದೆ ಎಂಬ ವರದಿಯನ್ನ ಆಗಿಂದಾಗೆ ಡಿಜಿ ಐಜಿಪಿ ಡಾಕ್ಟರ್ ಎಂಎ ಸಲೀಂ ಅವರಿಗೆ ವರದಿ ಮಾಡಲಿದೆ. ಈಗ ಉಳಿದಿರೋದು ಒಂದೇ ಪ್ರಶ್ನೆ, ಆ ನೈರ್ಮಲ್ಯ ನೌಕರ ತೋರಿಸುವ ಸ್ಥಳಗಳಲ್ಲಿ ಅಗೆದ್ರೆ ನಿಜಕ್ಕೂ ಅಸ್ಥಿಪಂಜರಗಳು ಸಿಗುತ್ವಾ?
ದಶಕಗಳ ಕಾಲ ನಡೆದಿದೆ ಎನ್ನಲಾದ ಈ ಪಾಪದ ಪುರಾಣದ ಹಿಂದಿರುವ ನಿಜವಾದ ಅಪರಾಧಿಗಳು ಯಾರು? ಅದು ಈ ತನಿಖೆಯಿಂದ ಬಯಲಾಗುತ್ತಾ? ಈ ಪ್ರಕರಣ ಕೇವಲ ಒಂದು ಊರಿನದ್ದಲ್ಲ, ಇದು ನ್ಯಾಯಕ್ಕಾಗಿ ನಡೆಯುತ್ತಿರುವ ಅಸಂಖ್ಯಾತ ನೊಂದ ಜೀವಗಳದ್ದು. ಧರ್ಮಸ್ಥಳದ ಪಾವಿತ್ರ್ಯತೆಗೆ ಅಂಟಿದ ಕಳಂಕವನ್ನ ತೊಡೆದು ಸತ್ಯವನ್ನ ಹೊರತೆಗೆಯುವ ಬಹುದೊಡ್ಡ ಜವಾಬ್ದಾರಿ ಈ ಉನ್ನತ ತಂಡದ ಮೇಲಿದೆ. ಕರ್ನಾಟಕದ ಅತ್ಯಂತ ಸೂಕ್ಷ್ಮ ಮತ್ತು ಸವಾಲಿನ ಪ್ರಕರಣಗಳಲ್ಲಿ ಇದೂ ಒಂದು. ಈ ಧರ್ಮಸ್ಥಳ ರಹಸ್ಯದ ತನಿಖೆ ಈಗ ಸರಿಯಾದ ಕೈಗಳಲ್ಲಿದೆ ಎಂಬ ಭರವಸೆ ಜನರಲ್ಲಿ ಮೂಡಿದೆ. ಸರ್ಕಾರದ ಕ್ರಮವನ್ನು ತನಿಖೆಗಾಗಿ ಹೋರಾಟ ನಡೆಸುತ್ತಿದ್ದ ಸಂಘಟನೆಗಳು ಸ್ವಾಗತಿಸಿವೆ. ಈ ನಡುವೆ ಧರ್ಮಸ್ಥಳ ಕ್ಷೇತ್ರವು ತನಿಖೆಯನ್ನ ಸ್ವಾಗತಿಸಿದ್ದು, ಆದಷ್ಟು ಬೇಗ ಸತ್ಯ ಹೊರಬರಲಿ ಅಂತ ಆಶಿಸಿದೆ. ಕ್ಷೇತ್ರದ ವಕ್ತಾರ ಕೆ ಪಾರ್ಶ್ವನಾಥ್ ಜೈನ್, ಸತ್ಯವೊಂದೇ ಸಮಾಜದ ನೈತಿಕತೆ ಹಾಗೂ ಶ್ರದ್ಧೆಗೆ ನಿಲ್ಲುವ ಬಲವಾದ ಆಧಾರ. ಎಸ್ಐಟಿ ತನಿಖಾ ತಂಡ ಅತಿ ಶೀಘ್ರವಾಗಿ ಪ್ರಾಮಾಣಿಕ ತನಿಖೆ ನಡೆಸಿ ಸಾರ್ವಜನಿಕರ ಮುಂದೆ ಸತ್ಯ ಏನೆಂಬುದನ್ನು ಬಹಿರಂಗಪಡಿಸಬೇಕು, ಇದೇ ನಮ್ಮ ಆಶಯ ಅಂತ ಹೇಳಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗಲಿದೆ ಅದನ್ನ ಕಾದು ನೋಡಬೇಕಿದೆ. ಸದ್ಯಕ್ಕೆ ನಮ್ಮ ನಿಮ್ಮೆಲ್ಲರ ದೃಷ್ಟಿ ಇರೋದು ಧರ್ಮಸ್ಥಳ ಹಾಗೂ ಎಸ್ಐಟಿ ಮೇಲೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪ್ರಕರಣದ ಮತ್ತಷ್ಟು ಅಪ್ಡೇಟ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.